ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯ ಅವರ 59ನೇ ಪುಣ್ಯಸ್ಮರಣಾ ಕಾರ್ಯಕ್ರಮ ನಗರದ ಖಾಸಗಿ ಬಸ್ ನಿಲ್ದಾಣದ ವೀರಯೋಧನ ವೃತ್ತದಲ್ಲಿ ಪುಷ್ಪನಮನ ಸಲ್ಲಿಸುವ ಮೂಲಕ ನಡೆಯಿತು. ಕೊಡವ ಮಕ್ಕಳ ಕೂಟ ಅಜ್ಜಮಾಡ ಒಕ್ಕ ಹಾಗೂ ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯ ಟ್ರಸ್ಟ್ ಸಂಯುಕ್ತಾಶ್ರಯದಲ್ಲಿ ಖಾಸಗಿ ಬಸ್ ನಿಲ್ದಾಣದ ವೃತ್ತದಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ವೀರಯೋಧನ ಭಾವಚಿತ್ರಕ್ಕೆ ಅಜ್ಜಮಾಡ ಕುಟುಂಬಸ್ಥರು ಸೇರಿದಂತೆ ಮಾಜಿ ಯೋಧರು, ಗಣ್ಯರು ಪುಷ್ಪಾರ್ಚನೆ ಮಾಡುವ ಮೂಲಕ ಗೌರವ ನಮನ ಸಲ್ಲಿಸಿದರು.
ಸ್ಕೌಟ್ಸ್ ಅಂಡ್ ಗೈಡ್ಸಿನ ಬೇಬಿ ಮಂಜೇಶ್ವರ ಹಾಗೂ ಮುತ್ತಪ್ಪ ಸಮಿತಿ ಮಂಜೇಶ್ವರ ಅವರಿಗೂ ಕೂಡ ನಾನು ಪುಷ್ಪವನ್ನು ಮತ್ತು ಸ್ವಾಗತವನ್ನು ಕೋರ್ತೇನೆ. ಮತ್ತು KODAGU CHANNEL ಎಲ್ಲ ಪದಾಧಿಕಾರಿಗಳು ಸಹ ಇಲ್ಲಿ ಆಗಮಿಸಿದ್ದಾರೆ, ಅವರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತೇನೆ.
ಓ, ಆ ಮನುಷ್ಯ. ಈಗ ಅರ್ಥ ಆಯ್ತು. ಇಲ್ಲ.
ಬಿಡಿ ಸರ್, ಪರವಾಗಿಲ್ಲ.
ಅಜ್ಜಮಾಡ ಕಟ್ಟಿಮಂದಯ್ಯ ಅವರು ವೀರ ಯೋಧನಿಗೆ ಗೌರವ ನಮನ ಸಲ್ಲಿಸಿ ಮಾತನಾಡಿ, ಭಾರತ ಪಾಕ್ ಯುದ್ಧದ ಸಂದರ್ಭ ಶತ್ರು ರಾಷ್ಟ್ರದ ವಿಮಾನವನ್ನು ಹೊಡೆದುರುಳಿಸುವ ಮೂಲಕ ಕೆಚ್ಚೆದೆಯ ಸಾಹಸ ಮೆರೆದು ಸ್ಕ್ವಾಡ್ರನ್ ಲೀಡರ್ ದೇವಯ್ಯ ಹುತಾತ್ಮರಾಗಿದ್ದಾರೆ ಎಂದರು.
ದೇವಯ್ಯನವರ 59ನೇ ಪುಣ್ಯತಿಥಿಯನ್ನು ನಾವೆಲ್ಲರೂ ಸೇರಿ ಆಚರಿಸುತ್ತಿದ್ದೇವೆ. ಒಳ್ಳೆಯ ಒಂದು ಶುಭ ಗಣೇಶ ಚತುರ್ಥಿ ದಿವಸ ಇವರ ಒಂದು ಪುಣ್ಯತಿಥಿ ನಮಗೆ ಸಿಕ್ಕುತ್ತದೆ. ಏಕೆಂದರೆ ನಾನು ಈ ಸಂದರ್ಭದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಅವರು ನಮ್ಮ ಭಾರತ ದೇಶಕ್ಕೆ 33ನೇ ಇಸವಿಯಲ್ಲಿ ಯಾವುದೊಂದು ಚಿಂತಿಸದೆ ಎರಡು ಹಸುಗೂಸುಗಳನ್ನ ಮತ್ತೆ ಧರ್ಮ ಪತ್ನಿಯನ್ನ ಬಿಟ್ಟು ಅಗಲಿ ದೇಶಕ್ಕೆ ಒಂದು ಹೆಮ್ಮೆಯನ್ನು ತಂದು ಕೊಟ್ಟಿದ್ದಾರೆ. ಅದನ್ನು ನಮ್ಮ ಭಾರತ ಸರ್ಕಾರವು ಮರೆಯದೆ ಅವರಿಗೆ ಮಹಾವೀರ ಚಕ್ರವನ್ನ ಸಹ ನೀಡಿರುತ್ತಾರೆ. ಏಕೆಂದರೆ ಹಲವಾರು ಜನರು ಅವರವರ ಲೈಫನ್ನು ನೋಡ್ಕೊಳ್ತಾರೆ. ನಮಗೆ ತಿಳಿದ ಮಟ್ಟಿಗೆ ಅವರು ಆ ದಿವಸ 1965 ಸರ್ಗೋದೆಂಬ ಜಾಗದಲ್ಲಿ ಯುದ್ಧ ಮಾಡ್ತಿರುವಾಗ ಅವರು ಬಂದು ವಾಪಸ್ ಬರ್ಬೋದಾಗಿತ್ತು. ಆದರೆ ವಾಪಸ್ ಬರದ ಹಾಗೆ ಅವರು ಒಂದು ಪಾಕಿಸ್ತಾನದ ಒಂದು
ಮಾಜಿ ಶಾಸಕ ಕೆಜಿ ಬೋಪಯ್ಯ ಮಾತನಾಡಿ, ಭಾರತ ಪಾಕ್ ಯುದ್ಧದಲ್ಲಿ ಹುತಾತ್ಮರಾದ ಸ್ಕ್ವಾಡ್ರನ್ ಲೀಡರ್ ದೇವಯ್ಯ ಅವರು ರಾಷ್ಟ್ರ ರಕ್ಷಣೆಗಾಗಿ ನಡೆಸಿದ ಹೋರಾಟದ ಮೂಲಕ ಎಲ್ಲ ವಿಚಾರಗಳಿಗೂ ಮಿಗಿಲಾಗಿ ದೇಶ ಮೊದಲು ಎನ್ನುವುದನ್ನು ತೋರಿಸಿಕೊಡುವ ಮೂಲಕ ಪ್ರತಿಯೊಬ್ಬರಿಗೂ ಮಾರ್ಗದರ್ಶಕರಾಗಿದ್ದಾರೆಂದರು.
ಮಾತನಾಡಿದಂಥ ಅಜ್ಜಮಾಡ ಕುಟುಂಬಸ್ಥರ ಹಿರಿಯರಾದ ಕಟ್ಟಿಮಂದಯ್ಯನವರು ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಬಹುಶಃ ಏನು 1965ರಲ್ಲಿ ಪಾಕಿಸ್ತಾನ ಭಾರತದ ಮೇಲೆ ಯುದ್ಧ ಸಾರಿದಾಗ ಈಗಲೇ ಹೇಳಿದಂತೆ ಇವರು ಬದುಕಿ ಬರ್ಬೋದಿತ್ತು, ಆದರೆ ನನ್ನ ದೇಶ ಮೊದಲು, ಮೊದಲಿಗೆ ದೇಶ, ಆಮೇಲೆ ಉಳಿದಿದ್ದೆಲ್ಲ ಅನ್ನುವ ಒಂದು ಭಾವನೆಯೊಂದಿಗೆ ದೇಶಕ್ಕಾಗಿ ಪಾಕಿಸ್ತಾನದ ವಿಮಾನವನ್ನ ಹೊಡೆದುರುಳಿಸಿ ಆಮೇಲೆ ತಮ್ಮ ದೇಶಕ್ಕಾಗಿ ಪ್ರಾಣವನ್ನೇ ತ್ಯಾಗ ಮಾಡಿದಂಥ ಒಬ್ಬ ಮಹಾನ್ ವ್ಯಕ್ತಿ.
ಸ್ವಲ್ಪ ಮುಂದೆ ಆಡಿಯೋ ಕ್ಯಾಚ್ ಆಗಲ್ಲ.
ಇದು ನಮ್ಮ ಎಲ್ಲ ಮುಂದಿನ ಪೀಳಿಗೆಗೆ ಆದರ್ಶ ಆಗಿರಲಿ. ಕೊಡಗು ಅಂದ್ರೆ ವೀರ ಸೇನಾನಿಗಳ ಒಂದು ತವರೂರು ಅಂತಲೇ ಅದು ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವರು ಇರ್ಬೋದು, ಜನರಲ್ ತಿಮ್ಮಯ್ಯ ಇರ್ಬೋದು, ಅನೇಕ ಅನೇಕ ಸೇನಾನಿಗಳು ದೇಶಕ್ಕಾಗಿ ತಮ್ಮ ಎಲ್ಲ ಸಮರ್ಪಣೆಯನ್ನ ಮಾಡಿದ್ದಾರೆ. ಆ ಎಲ್ಲ ವೀರ ಸೇನಾನಿಗಳ ಒಂದು ಆದರ್ಶ ಜೀವನ ನಮಗೆಲ್ಲರಿಗೂ ಮಾರ್ಗದರ್ಶಕವಾಗಲಿ.
ಮಡಿಕೇರಿ ಕೊಡವ ಸಮಾಜದ ಅಧ್ಯಕ್ಷ ಮಂಡುವಂಡ ಮುತ್ತಪ್ಪ, ಮಡಿಕೇರಿ ನಗರಸಭಾ ಮಾಜಿ ಅಧ್ಯಕ್ಷೆ ಅನಿತಾ ಪೂವಯ್ಯ, ಭಾರತೀಯ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಿಲ್ಲಾ ಆಯುಕ್ತ ಕೆಟಿ ಬೇಬಿ ಮ್ಯಾಥ್ಯೂ, ಕೊಡವ ಮಕ್ಕಳ ಕೂಟದ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ, ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆಎಸ್ ಸುಂದರ್ರಾಜ್, ಮಾಜಿ ಯೋಧರು ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.